ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆಗೆ ಚಾಲನೆ ನೀಡಿದ ಮಹೇಂದ್ರ ತಮ್ಮನವರ. ಕುಡಚಿ ಮತಕ್ಷೇತ್ರದ ಪರಮಾನಂದವಾಡಿ ಗ್ರಾಮದಲ್ಲಿ ಅಂದಾಜು ಮೊತ್ತ 60 ಲಕ್ಷದ ನೂತನವಾಗಿ ನಿರ್ಮಿಸುತ್ತಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಕ್ಷೇಮ ಕೇಂದ್ರ ಉಪಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸುವೊಂದಿಗೆ ಕಾಮಗಾರಿಗೆ ಚಾಲನೆ ನೀಡಿದರು. ಹಾಗೂ ಗ್ರಾಮದಲ್ಲಿರುವ ಪ್ರತಿ ಜೀವಿಯೂ ತನ್ನ ಜೀವದ ಮೌಲ್ಯವನ್ನು ಹೊಂದಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಜನರ ಆರೋಗ್ಯವನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಲೆಂದರು.
ವೀರಶೈವ ಸಾರ ಧರ್ಮದ ಜ್ಯೋತಿ ಬೆಳಗುತ್ತಿದೆ. ವೀರಶೈವ ತತ್ವದೂರಿ ಭಕ್ತರೊಳು.
ಈ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ ನಿಂಗಪ್ಪ ಮುರಗನ್ನವರ, ಸಲೀಂ ಮುಲ್ಲಾ, ಪದ್ಮಣ್ಣ ಮಿರ್ಜೆ, ಸಂಜುಕುಮಾರ ಭಾಂಡಿ, ರವಿ ಮುರಗನ್ನವರ, ಬಾದಶಹ ಡಾಂಗೆ, ಸುರೇಶ ಜಕಾತಿ, ಅಜಿತ ವಡಕಲ್ಲೆ, ಬಾಳೇಶ ಕೋಳಿ, ಸಾತಪ್ಪ ಅಂಬಿ, ಪರಮಾನಂದವಾಡಿ ಗ್ರಾಮದ ಪ್ರಮುಖರು, ಗಣ್ಯಮಾನ್ಯರು, ಗುರು ಹಿರಿಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲರೂ ಹಾಜರಿದ್ದರು. ವರದಿ ಗಿರೀಶ ಕಾಂಬಳೆ, ನ್ಯೂಸ್ 9 ಕನ್ನಡ, ರಾಯಭಾಗ.